ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? I think ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗೇ ಇರ್ತೀರಾ. ಓಕೆ ಗೈಸ್, ತುಂಬ ಚೆನ್ನಾಗಿ ಕೇಳ್ತಾ ಇದ್ದೀರಿ ಬ್ರೋ, ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡು ಆಗಿರ್ಬೋದು, ಈ ಒಂದು ಬಿಗ್ ಬಾಸ್ ಮನೆಗೆ ಯಾವ ರೀತಿ ಸೆಲೆಕ್ಷನ್ ಮಾಡ್ಕೋತಾರೆ, ನಮ್ಮನ್ನು ಕೂಡ ಸೆಲೆಕ್ಷನ್ ಮಾಡ್ಕೋತಾರ ಅಂತೆಲ್ಲ ತುಂಬ ಜನ ಕೇಳ್ತಾ ಇದ್ರಿ. ಹೌದು ಗೈಸ್, ನಿಮಗೂ ಒಂದು ಬಿಗ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅತಿಥಿಯಾಗಿ ಮನೆ ಒಳಗಡೆ ಹೋಗೋದಕ್ಕೆ ಒಂದು ಚಾನ್ಸ್ನ ನೀಡ್ತಾ ಇದ್ದಾರೆ. ಹೌದು ಗೈಸ್, ಅದು ಯಾವ ರೀತಿ ನೀವು ಚಾನ್ಸ್ನ ತಗೊಳ್ಳೋದು, ಈ ಒಂದು ಚಾನ್ಸ್ ಬೇಕು ಅಂದರೆ ಯಾವ ರೀತಿ ಏನೆಲ್ಲ ಮಾಡಬೇಕು ಅಂತ ನಾನು ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಈ ಒಂದು ವೀಡಿಯೋ ಸ್ಕಿಪ್ ಮಾಡ್ದಲೆ ಪೂರ್ತಿ ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರಾಗಿರೋ ಈ ಕೂಡಲೇ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Pin to pin Bigg Boss season ಹನ್ನೆರಡರ ಅಪ್ಡೇಟ್ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಓಕೆ ಗೈಸ್, ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರಕ್ಕೆ ನೀವು ಕೂಡ ಅತಿಥಿಯಾಗಿ ಹೋಗಬೇಕು ಅಂತ ಅಂದರೆ ನೀವು ಜಸ್ಟ್ ಈ ಒಂದು ಸ್ಟೆಪ್ನ ಫಾಲೋ ಮಾಡಿ. ಅದು ಏನಪ್ಪ ಅಂತಂದರೆ, ಕಲರ್ಸ್ ಕನ್ನಡ ಎಂದೇ ಆ ಒಂದು ಕಲರ್ಸ್ ಕನ್ನಡದಲ್ಲಿ ಬರುವಂತಹ ಧಾರಾವಾಹಿಗಳೇನಿದ್ದಾವೆ ಆ ಒಂದು ಧಾರಾವಾಹಿಗಳನ್ನ ನೀವು ಕಂಪ್ಲೀಟಾಗಿ ನೋಡಬೇಕು. ನೋಡಾದ ನಂತರ ಆ ಒಂದು ಧಾರಾವಾಹಿಗಳಲ್ಲಿ ನಿಮಗೆ ಕೆಲವು ಕ್ವಶನ್ಸ್ಗಳನ್ನ ಕೇಳ್ತಾರೆ. ಈ ಒಂದು ಕ್ವಶನ್ ಏನಿದೆ ಆ ಒಂದು ಕ್ವಶನ್ಗೆ ನೀವು ಸರಿಯಾದ ಆನ್ಸರ್ ಏನಿದೆ ಆ ಒಂದು ಆನ್ಸರ್ನ ಜಿಯೋ ಹಾಟ್ಸ್ಟಾರ್ ಆ್ಯಪ್ನ ಮೂಲಕ ಅವರು ಕೇಳಿರುವಂಥ ಕ್ವಶನ್ಗಳಿಗೆ ನೀವು ಸರಿಯಾದ ಆನ್ಸರ್ಗಳನ್ನ ನೀವು ಅವ್ರಿಗೆ ಸೆಂಡ್ ಮಾಡಿದ್ರೆ ಅಥವಾ ಅಲ್ಲಿ ನೀವು ನಿಮ್ಮ ಒಂದು ಆನ್ಸರ್ನ ಟೈಪ್ ಮಾಡಿ ಅವ್ರಿಗೆ ಕಳಿಸಿದರೆ, ಸೊ ಯಾರು ಅತಿ ವೇಗವಾಗಿ ಜಾಸ್ತಿ ಆನ್ಸರ್ನ ನೀವು ಮಾಡಿರ್ತೀರ ಅವ್ರಿಗೆ ಅತಿಥಿಯಾಗಿ ಹೋಗೋ ಅವಕಾಶ ಅವರು ಕಲ್ಪಿಸಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಈ ಒಂದು ಬಿಗ್ ಬಾಸ್ ಮನೆಯೊಳಗೆ ಹೋಗಬೇಕು ಅಂತ ತುಂಬಾ ಎಲ್ಲರ ಒಂದು ಡ್ರೀಮ್ ಇರುತ್ತೆ. ಸೊ ಈ ರೀತಿಯಾಗಿ ನೀವು ಮಾಡಿದರೆ ಈ ಒಂದು ಬಿಗ್ ಬಾಸ್ ಮನೆ ಒಳಗಡೆ ಗ್ರ್ಯಾಂಡಾಗಿ ಹೋಗ್ಬೋದು. ನೀವು ಕೂಡ ಟಿ ವಿಲಿ ಬರುವಂಥ ಅವಕಾಶ ತುಂಬಾ ಸಿಗುತ್ತೆ. ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಸೀಸನ್ ಹತ್ತು ಹನ್ನೊಂದು ಯಾವ ರೀತಿ ಅಪ್ಡೇಟ್ ಮಾಡಿದೆ ಅದೇ ರೀತಿ ಈ ಸಲ ಕೂಡ ಅಪ್ಡೇಟ್ ಮಾಡ್ತೀನಿ ಗೈಸ್.